ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಬುಧವಾರದ ವಿಡಿಯೋ. ಆ್ಯಕ್ಚುಲಿ ಕಾಫಿಗೆ ಹಾಲು ಕಾಯೋಕೆ ಇಟ್ಟಿದ್ದೀನಿ, ನೀರು ಬಿಸಿ ಮಾಡ್ಕೋತಿದ್ದೀನಿ. ಡೈಲಿ ಇದೇ ರೂಟೀನ್ ಇರುತ್ತೆ. ಡೈಲಿ ಮಾರ್ನಿಂಗ್ ಹೀಗೆ ಒಂದು ಅರ್ಧ ಗಂಟೆ ಇದೇ ಕೆಲಸ ಇರುತ್ತೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಡ್ಯೂಟಿಗೆ ಹೋಗೋಕ್ಕೆ ರೆಡಿ ಆಗೋದು. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಕಾಫಿ ಮಾಡ್ಕೊಂಡು ಕುಡಿದು ನನ್ನ ಮಗನೂ ಇವತ್ತೇನೋ ಅಪರೂಪಕ್ಕೆ ಕಾಫಿ ಕೇಳಿಬಿಟ್ಟ. ಅವ್ನಿಗೊಂದು ಕಪ್ ಕಾಫಿ ಮಾಡಿಕೊಟ್ಟು ನಾನೊಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಮೂಲಿ ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು ಇದೆಲ್ಲರೂ ನೀವು ಮಾಡ್ತೀರಾ, ನಾನು ಹಾಗೇ ಮಾಡ್ಕೊಳ್ಳೋದು. ಅಂದರೆ ನಾನು ಸ್ವಲ್ಪ ಬೇಗ ಮಾಡ್ಕೋತೀನಿ, ನೀವು ನಿಧಾನಕ್ಕೆ ಮಾಡ್ಕೋತೀರಾ ಅಷ್ಟೇ. ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೆ, ಬಟ್ಟೆ ಆಗಿತ್ತು, ಒಣಗಾಕ್ಬಿಟ್ಟು ಬರಬೇಕಿತ್ತು, ಅದನ್ನೆಲ್ಲ ಬಕೆಟಿಗೆ ತುಂಬಿಸಿಟ್ಟೆ. ನನ್ನ ಮಗನೇ ಹೇಗೋ ಮೇಲಿಟ್ಟು ಕೊಟ್ಟ, ಅದನ್ನು ಒಣಗಾಕ್ಬಿಟ್ಟು ಬಂದು ದಾಲ್ ಪಾಲಕ್ ಕಿಚಡಿ ಮಾಡ್ಕೊಂಡಿದ್ದೆ. ಅವನದಿದು ಪ್ಲೇಟು, ನಂದು ಸೇಮ್ ಹೀಗೆ ಇರುತ್ತೆ, ಮೊಟ್ಟೆ ಒಂದಿರಲ್ಲ ಅಷ್ಟೇ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತೀನಿ, ಅಲ್ಲೇ ತಿನ್ಕೋತೀನಿ. ನೋಡಿ ಈ ಥರ ರೆಡಿಯಾಗಿದೆ. ಇದೊಂದು ಟಾಪ್ ಸ್ಟಿಚ್ ಮಾಡಿಸಿದ್ದು, ಕಾಟನ್ನು, ತುಂಬ ಸಾಫ್ಟ್ ಇತ್ತು ಕ್ಲಾತು. ನೋಡೋದಕ್ಕೆ ಸ್ವಲ್ಪ ಒರಟಿದೆ ಅಂತ ಅನಿಸುತ್ತೆ, ಬಟ್ ಕರೆಕ್ಟಾಗಿ ಸಾಫ್ಟ್ ಇದೆ, ಹಾಕ್ಕೊಳ್ಳೋದಕ್ಕೂ ಕಂಫರ್ಟಬಲ್ ಆಗಿದೆ. ಈ ಥರ ಸಂಜೆ ಬಂದು ಸ್ಯಾರೀಸ್ದು ವಿಡಿಯೋ ಮಾಡಿದ್ದೆ, ಅದನ್ನು ಹಾಗೆ ಹಾಕ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮಸ್ತೆ. ಸ್ಯಾರಿ ತೊಗೊಂಡಿದ್ದೆ ಹೊಸದು, ಗೌರಿ ಹಬ್ಬಕ್ಕೆ ಮತ್ತು ದೀಪಾವಳಿ, ಆಯುಧ ಪೂಜೆ ಎಲ್ಲದಕ್ಕೂ ಸೇರಿ ಒಟ್ಟಿಗೆ ಒಂದು ಸಲ ಹೋದಾಗ ನೋಡಿದ ತಕ್ಷಣ ಸೆಲೆಕ್ಷನ್ ಆಗುತ್ತೆ, ಇಷ್ಟ ಆಗುತ್ತೆ, ಅದನ್ನು ತೊಗೊಂಡು ಬಂದ್ಬಿಟ್ಟಿರ್ತೀವಿ. ಅಂದರೆ ಯಾವಾಗಲೂ ಪ್ರತಿ ಹಬ್ಬಕ್ಕೂ ಹಬ್ಬಗಳಿಗೂ ಅಂಗಡಿಗಳಿಗೆ ಹೋಗೋಕ್ಕಾಗಲ್ಲ, ತೊಗೊಳಕ್ಕಾಗಲ್ಲ. ಒಂದೊಂದು ಸಲ ಹೆಂಗಾಗುತ್ತೆ ಅಂದರೆ ನಾವು ಇಷ್ಟಪಟ್ಟಿದ್ದು ಸಿಗೋದೇ ಇಲ್ಲ, ಒಂದು ಸಲ ಕಲರ್ ಸಿಗೋಲ್ಲ, ಒಂದು ಸಲ ಕ್ವಾಲಿಟಿ ಚೆನ್ನಾಗಿರಲ್ಲ. ಹಾಗಾಗಿ ಒಂದೇ ಸಲ ತೊಗೊಂಬಂದಿದ್ದೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಒಂದು ಎರಡು ಸ್ಯಾರಿ ಸ್ಟಿಚಿಂಗಿಗೆ ಕೊಟ್ಬಿಟ್ಟೆ ನಿನ್ನೆ, ಇಲ್ಲಾಂದರೆ ನಾನು ಅದನ್ನು ತೋರಿಸ್ಬೇಕಾಗಿತ್ತು. ಬ್ಲೌಸ್ ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ನನಗೆ ಅಕ್ಕ ಒಂದು ಕೊಟ್ಟಿದ್ರು ಈ ಸಲ ನಾನು ಊರಿಗೆ ಹೋಗಿದ್ನಲ್ಲ ಬೆಂಗಳೂರಿಗೆ, ನನ್ನ ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ. ಬೆಂಗಳೂರಿಗೆ ಹೋದಾಗ ನಮ್ಮ ಅಕ್ಕ ಒಂದು ಕೊಡಿಸಿದ್ರು ಸಿಲ್ಕ್, ಮೈಸೂರು ಸಿಲ್ಕು. ಅದನ್ನು ನಾನು ಸ್ಟಿಚಿಂಗ್ ಕೊಟ್ಬಿಟ್ಟೆ, ಅದನ್ನು ನೋಡಿಸ್ಬೇಕಾಗಿತ್ತು. ಬ್ಲೌಸೆಲ್ಲ ಸ್ಟಿಚ್ ಆದಮೇಲೆ ಒಂದು ಸಲ ನೋಡಿಸ್ತೀನಿ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಫಸ್ಟ್ ಒನ್ ಇದು ಒಂಥರ ಈ ಕಡೆ ಆರೆಂಜು ಅಲ್ಲ, ಈ ಕಡೆ ಪಿಂಕು ಅಲ್ಲ, ಆ ಥರ ಒಂಥರ ಇದ್ರ ಕಲರು, ಇಟ್ಟಿಗೆ ಕಲರು ಅಥವಾ ಹೆಂಚ್ ಕಲರ್ ಅಂತ ಹೇಳ್ಬೋದು ಆ ಥರ. ಅದಕ್ಕೆ ಕಾಂಟ್ರಾಸ್ಟ್ ಬ್ಲೌಸು, ಅಂದರೆ ಪರ್ಪಲ್ ಬ್ಲೌಸ್ ಬಂದಿದೆ. ನನಗೆ ಈ ಬ್ಲೌಸ್ ಇಷ್ಟ ಆಗಲಿಲ್ಲ, ಬಟ್ ಸ್ಯಾರಿ ಕಲರ್ ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೂ ಬ್ಲೌಸಿಗೂ ಸೂಟ್ ಆಗ್ತಿರ್ಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಈ ಸ್ಯಾರಿ ಬ್ಲೌಸು ಅಷ್ಟು ನನಗೆ ಸೂಟ್ ಆಗಲಿಲ್ಲ. ಹಂಗಾಗಿ ಒಂದು ಬೇರೆ ಬ್ಲೌಸ್ ತೊಗೊಂಡಿದ್ದೀನಿ. ಅಂದರೆ ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೋಬೋದು. ನಾನು ಇದಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ಬ್ಲೌಸ್ ಬೇಕಾದರೆ ಬೇರೆ ಯಾವುದಕ್ಕಾದ್ರೂ ಹೊಲಿಸ್ಕೋಬೋದು ಅಂತ. ಹೇಗಿದೆ ಇದು ನೋಡಿ, ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ, ಈ ಥರ ಫುಲ್ ಅಗ್ಲ ಬಾರ್ಡ್ರ್ ಬರುತ್ತೆ, ಇಷ್ಟು ದೊಡ್ಡ ಬಾರ್ಡ್ರ್ ಬರುತ್ತೆ ನೋಡಿ. ಇಲ್ಲಿ ಪ್ರಿಂಟ್ ಇದೆ ಒಂದು, ಇದು ಸಿಲ್ವರು ಮತ್ತು ಗೋಲ್ಡು ಜರಿ ಫ್ಲವರ್ ಪ್ರಿಂಟು. ಇದು ಮಧ್ಯದಲ್ಲಿ ಚೆಕ್ಸ್ ಇದೆ, ಚೆಕ್ಸ್ ಚೆಕ್ಸ್ ಇದೆ. ನನಗೆ ಚೆಕ್ಸು ಸೀರೆ ಇರಲಿಲ್ಲ, ತುಂಬ ದಿನ ಹುಡುಕ್ತಿದ್ದೆ ಈ ಥರ ಚೆಕ್ಸ್ದೊಂದು ಸ್ಯಾರಿ ತೊಗೋಬೇಕು ಅಂತ ಅಂದ್ಬಿಟ್ಟು. ಒಂಥರ ಸಾಫ್ಟ್ ಇದೆ, ಚೆನ್ನಾಗಿದೆ. ನಾವು ಹೇಗೆ ನೆರಿಗೆ ಮಾಡ್ತೀವೋ ಹಾಗೆ ಕೂರುತ್ತೆ. ನಾನು ಬ್ಲೌಸ್ ಹೊಲಿಸ್ದಾಗ ಒಮ್ಮೆ ತೋರಿಸ್ತೀನಿ, ಅಥವಾ ಹಾಕ್ಕೊಂಡಾಗ ಒಮ್ಮೆ ತೋರಿಸ್ತೀನಿ. ಇದಕ್ಕೆ ಸೆರಗು ಬಂದು ಈ ಥರ ಬಂದಿದೆ ನೋಡಿ, ಈ ಥರ ಬಂದಿದೆ ಸೆರಗು. ಸಿಂಪಲ್ಲಾಗಿ ಒಂದು ಕುಚ್ಚು ಅವರೇ ಕೊಟ್ಬಿಟ್ಟಿದ್ದಾರೆ, ಕುಚ್ಚು ಹಾಕಿಸ್ಕೊಳ್ಳೋದೇನು ಇರಲ್ಲ. ಇದೇನೋ ಕಡ್ಡಿ ಪಲ್ಲು ಅಂತಾರಲ್ಲ ಆ ಥರ. ಇದು ಕಲರ್ ನಂಗೆ ಇಷ್ಟ ಆಯಿತು, ಈ ಕಲರ್ ಇರಲಿಲ್ಲ ಆ್ಯಕ್ಚುಲಿ, ಅದಕ್ಕೆ ತಗೊಂಡೆ. ತೋರಿಸ್ತೀನಿ ನೋಡಿ, ಈ ಥರ ಕಾಣುತ್ತೆ. ನಾನು ಜಾಸ್ತಿ ಸಿಂಗಲ್ ಪಿನ್ನೇ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಬ್ಲೌಸ್ ಹೊಲಿಸ್ದಾಗ ನಿಮಗೆ ಶೋ ಮಾಡ್ತೀನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಬ್ಲೌಸ್ನ ಅಂತ ಅಂದ್ಕೊಂಡಿದ್ದೀನಿ. ಇದು ಸೆರ್ಗಲ್ಲು ನೋಡಿ ಈ ಥರ ಈ ಬಾರ್ಡ್ರು ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ಇಲ್ಲಿ ಸ್ವಲ್ಪ ಬುಟ್ಟ ಬುಟ್ಟ ಡಿಸೈನ್ ಬಂದಿದೆ, ಮಧ್ಯದಲ್ಲಿ ಮಾತ್ರ ಈ ಚೆಕ್ಸ್ ಬಂದಿದೆ. ಇಲ್ಲೂ ಬುಟ್ಟ ಬುಟ್ಟ, ಈ ಮಧ್ಯದಲ್ಲಿ ಮಾತ್ರ ಚೆಕ್ಸ್ ಕಾಣ್ತಿದೆ ಅನ್ಕೋತೀನಿ. ತುಂಬ ನೋಡಿ ಈ ಥರ ಗೋಲ್ಡ್ ಜರಿಲಿ ಚೆಕ್ಸ್ ಚೆಕ್ಸ್ ಬಂದಿದೆ. ಸಖತ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಇದು ಪ್ರೈಸ್ ಬಂದು ಕಾಣ್ತಿದೆ ಅಂದ್ಕೊಳ್ತೀನಿ. ಇದು ಫ್ರಂಟ್ ಕ್ಯಾಮ್ರಾದಲ್ಲಿ 2662 ರೂಪಾಯಿ, 2662. ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ಶೋ ಮಾಡ್ತಿರೋದು, ಅದಕ್ಕೆ ಉಲ್ಟಾ ಪಲ್ಟಾ ಕಾಣಿಸ್ತಾ ಇದೆ. 2.5 ಮ್ಯಾಕ್ಸಿಮಮ್ 2.5. ಚೆನ್ನಾಗಿದೆ. ಬ್ಲೌಸ್ ಮಾತ್ರ ನನಗೆ ಇಷ್ಟ ಆಗಲಿಲ್ಲ, ಆದರೆ ಏನು ಮಾಡೋಂಗಿಲ್ಲ. ಇದು ಬಾಂದೇನಿ ಡಿಸೈನ್ ಬ್ಲೌಸು. ಬೇರೆ ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಕೋಬೋದಷ್ಟೇ. ಇದಕ್ಕೆ ನನ್ಗೆ ಯಾಕೋ ಇದೆರಡು ಸೂಟ್ ಆಗಲೇ ಇಲ್ಲ. ಇದೆರಡು ಸೂಟ್ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ? ಈ ಬ್ಲೌಸ್ ನೋಡಿ ಒಂದ್ಸಲ ಮೆಸೇಜ್ ಮಾಡಿ, ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೀರೆ ಚೆನ್ನಾಗಿದೆ, ಸ್ಯಾರಿ ಚೆನ್ನಾಗಿದೆ, ಕಲರ್ ಸಕ್ಕತ್ತಾಗಿದೆ. ಬಟ್ ನಮಗೆ ಹುಡುಕ್ದಾಗ ಈ ಕಲರ್ ಸಿಕ್ಕಲ್ಲ, ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಇದು ಸ್ಯಾರಿ ತೊಗೊಂಡೆ. ಬ್ಲೌಸ್ ಪೀಸು ಇದು ತೊಗೊಂಡೆ, ಮೆಟೀರಿಯಲ್ಲು.
ಇದು ಫುಲ್ ವರ್ಕು, ಜರಿ ವರ್ಕು ನೋಡಿ, ಜರಿ ಥ್ರೆಡ್ಡಲ್ಲಿ ವರ್ಕ್ ಮಾಡಿರೋದು ಬ್ಲೌಸು ಫುಲ್ ವರ್ಕ್ ಇದೆ. ಮತ್ತು ಇದು 1 ಮೀಟ್ರೆ ತೊಗೋಬೇಕು ಅಂತ ಅಂದರು. 80 ಸೆಂಟಿಮೀಟ್ರು, 90 ಸೆಂಟಿಮೀಟ್ರು ಆ ಥರ ಎಲ್ಲ ಕೊಡಲ್ವಂತೆ, 1 ಮೀಟ್ರೆ ತೊಗೋಬೇಕಂತೆ. ಹಾಗಾಗಿ ನಾನು ಇದನ್ನು ಇದು ಮಾಡಿಕೊಂಡೆ. ಈಗ ನೋಡಿ ತೋರಿಸ್ತೀನಿ, ನಾನು ನೋಡಿಕೊಂಡೆ ತೊಗೊಂಬಂದೆ. ನೋಡಿ ಈ ಥರ ಕಾಣುತ್ತೆ ಎರಡು ಸ್ಯಾರಿ ಮತ್ತು ಬ್ಲೌಸು ಹಾಕ್ಕೊಂಡಾಗ ಇದಕ್ಕೆ ಇದಕ್ಕೆ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ನೋಡಿ ಹತ್ರದಿಂದ ತೋರಿಸ್ತೀನಿ. ಇದು ಆ್ಯಕ್ಚುಲಿ ವೈಟ್ ಅಲ್ಲ, ಕ್ರೀಮು, ಸ್ವಲ್ಪ ಲೈಟ್ ಕ್ರೀಮು. ಲೈಟ್ ಏನಾದರೂ ಜಾಸ್ತಿ ಆಯಿತಾ? ಹಾಂ, ಇದು ಸ್ವಲ್ಪ ಲೈಟ್ ಕ್ರೀಮು ನೋಡಿ. ಲೈಟ್ ಕ್ರೀಮ್ ಮೇಲೆ ಎಲ್ಲ ಕಲರ್ಸು ಇದೆ. ಇಲ್ಲಿ ಕಾಣ್ತಿದ್ಯಾ ಜರಿ ಥ್ರೆಡ್, ಇದು ಫುಲ್ಲು ವರ್ಕ್ ಇದೆ, ಬ್ಲೌಸ್ ಫುಲ್ ವರ್ಕ್ ಇದೆ. ಇದು 800 ರುಪೀಸ್ ಪರ್ ಮೀಟರ್. ಬೇರೆ ಬೇರೆ ಕಲರ್ಸು ಇತ್ತು, ಬಟ್ ನಾನು ಕ್ರೀಮ್ ಕಲರ್ ತೊಗೊಂಡೆ. ನನಗೆ ಇಷ್ಟ ಆಯಿತು ಇದು ಕ್ರೀಮ್ ಕಲರು, ಹಾಗಾಗಿ ಇದನ್ನು ತೊಗೊಂಡೆ. ಈ ಸ್ಯಾರಿಗೆ ಇದೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅನ್ನೋದೊಂದು ಪ್ಲ್ಯಾನು, ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸ್ಟಿಚ್ ಮಾಡಿಸ್ಕೊಂಡಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಸೇಮ್ ಕಲರಲ್ಲೇ ಒಂದು ಡ್ರೆಸ್ ತೊಗೊಂಡೆ. ಇದು ಕಾಟನ್, ಆ್ಯಕ್ಚುಲಿ ಕಾಟನ್ ಡ್ರೆಸ್ಸು. ಈಗೆಲ್ಲ ಹಾಕೋತಾರಲ್ಲ ಈ ಥರ ಇದೆ. ಈ ಶರ್ಟ್ ಕಲರ್ ಬರುತ್ತಲ್ಲ ಆ ಥರ ಫುಲ್ಲು ಕಾಲರ್ ಇದೆ, ಕೋಟ್ ಥರ. ಮತ್ತು ಇಲ್ಲಿ ಪಾಕೆಟ್ಗೂ ಅಷ್ಟೇ ಎಂಬ್ರಾಯ್ಡ್ರಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. 600 ರುಪೀಸ್ ಇತ್ತು ಡ್ರೆಸ್ಸು. ಟಾಪ್ ವಿತ್ ಬಾಟಮ್ ಎರಡೂ ಕೊಡ್ಬೋದು, ವರ್ತ್ ಅಂತ ಅನ್ನಿಸ್ತು. ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ. ಇದರಲ್ಲಿ ಬ್ಲ್ಯಾಕ್ ಕಲರು ಇತ್ತು. ನನಗೇನು ಅಷ್ಟು ಬ್ಲ್ಯಾಕು ಫುಲ್ಲು ಟ್ರಾನ್ಸ್ಪರೆಂಟ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಇದು ನನಗೆ ಈ ಕಲರ್ ಇರಲಿಲ್ಲ, ಡ್ರೆಸ್ಸು ಇರಲಿಲ್ಲ, ಸ್ಯಾರಿನೂ ಅದೇ ಕಲರ್ ಸಿಕ್ತು, ಡ್ರೆಸ್ಸು ಅದೇ ಕಲರ್ ಸಿಕ್ತು. ಹಾಗಾಗಿ ಇದು ಎರಡನ್ನೂ ತೊಗೊಂಡೆ. ನಂದು ಎಮ್ ಸೈಜು, ಸೈಜ್ ಮೇಲೂ ಡಿಪೆಂಡು, ಅಂದರೆ ಬೇರೆ ಬೇರೆ ಸೈಜ್ ತೊಗೊಂಡ್ರೆ 10 ರೂಪಾಯಿ 20 ರೂಪಾಯಿ ಎಲ್ಲ ಎಕ್ಸ್ಟ್ರಾ ಚಾರ್ಜ್ ಇತ್ತಲ್ಲಿ. ನನಗೆ ಎಮ್ ಸೈಜು ಬ್ಲ್ಯಾಕ್ ಅಷ್ಟು ಚೆನ್ನಾಗಿಲ್ಲ, ವೈಟು ಇತ್ತು. ವೈಟು ಅಂತೂ ಫುಲ್ಲು ಟ್ರಾನ್ಸ್ಪರೆಂಟ್ ಇತ್ತು. ಇದಿಷ್ಟ ಆಯಿತು ನನಗೆ ನೋಡಿ. ಈ ಎಂಬ್ರಾಯ್ಡ್ರಿ ವರ್ಕಿಗೆ, ಪಾಕೆಟ್ಗೆ ಎಂಬ್ರಾಯ್ಡ್ರಿ ವರ್ಕ್ ಇದೆ, ಸಖತ್ತು ಚೆನ್ನಾಗಿದೆ. ಥ್ರೆಡ್ ವರ್ಕು, ಫ್ಲವರ್ ಪ್ರಿಂಟು ಚೆನ್ನಾಗಿದೆ. ಇದಕ್ಕೆ ಪ್ಲಾಜೋ ಪ್ಯಾಂಟು, ಅಂದರೆ ದೊಡ್ಡದು ಇಲ್ಲ ಪ್ಲಾಜಾ, ಸಿಂಪಲ್ ಆಗಿದೆ ನೋಡಿ. ಅಷ್ಟು ಹೆವಿ ಎಲಿಫೆಂಟ್ ಪ್ಲಾಜಾ ಏನಿಲ್ಲ, ನಾರ್ಮಲ್ ಪ್ಲಾಜಾನೇ. ಪ್ಯಾಂಟು ಚೆನ್ನಾಗಿದೆ, ಕಾಟನ್ನು ಮೆಟೀರಿಯಲ್ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟು ಕಾಟನ್ ಮೆಟೀರಿಯಲ್ಲು.
ವರ್ಕ್ ಹೋಗೋದು ಆಫೀಸವ್ರಿಗೆಲ್ಲ ಚೆನ್ನಾಗಿರುತ್ತೆ. ಆಫೀಸ್ಗೆ ಹೋಗೋರು ಹಾಕ್ಕೊಂಡು ಹೋಗ್ಬೋದು. ವಿತ್ ಯಾವುದಾದ್ರೂ ದುಪ್ಪಟ್ಟ ಮ್ಯಾಚಿಂಗ್ ಮಾಡಿಕೊಂಡು. ಕೆಲವ್ರು ದುಪ್ಪಟ್ಟ ಹಾಕ್ಕೊಳ್ಳಲ್ಲ, ಅವ್ರಿಗೇನು ಇದನ್ಸಲ್ಲ. ನನಗೆ ನಾನು ದುಪ್ಪಟ್ಟ ಹಾಕ್ಕೊಳ್ಳೋದ್ರಿಂದ ಯಾವುದಾದ್ರೂ ಬೇರೆದನ್ನ ಕ್ರೀಮ್ ಕಲರ್ ಯಾವುದಾದ್ರೂ ದುಪ್ಪಟ್ಟ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡು ಹೋಗ್ತೀನಿ. ಅಥವಾ ಶಾಲ್ ಥರ ಇರುತ್ತಲ್ಲ, ಅದನ್ನು ಯಾವುದಾದ್ರೂ ಹಾಕ್ಕೊಂಡು ಹೋಗ್ತೀನಿ. ಮತ್ತು ಇದೊಂದು ಕೆಲವ್ರಿಗೆ ಇಷ್ಟ ಆಗಲ್ಲ ರೆಡ್ಡು, ನನಗೆ ಸ್ವಲ್ಪ ರೆಡ್ ಇರಲಿಲ್ಲ, ಹಾಗಾಗಿ ತೊಗೊಳ್ಳೋಣ ಅಂತ ಅನ್ನಿಸ್ತು, ತೊಗೊಂಡೆ. ಈ ರೆಡ್ಡು ಸರಿ ಇಲ್ಲಿ ಈ ಥರ ಇದೆ, ಬಾರ್ಡ್ರ್ ಇಲ್ಲ, ಬಾರ್ಡ್ರ್ ಲೆಸ್. ಇದೇನು ಪ್ರಿಂಟ್ ಬಂದಿದೆಯೋ ಇದೇ ಬಾರ್ಡ್ರು ಇದಕ್ಕೆ. ಫುಲ್ ಇಲ್ಲಿ ಲಾಸ್ಟಲ್ಲೇನು ಬಾರ್ಡ್ರು ಇಲ್ಲ. ಮತ್ತು ಬ್ಲೌಸು ಅಷ್ಟೇ ರನ್ನಿಂಗು. ಇದೇನಿದೆಯೋ ಇದು ಬಾರ್ಡ್ರು ಸ್ಲೀವಿಗೆ ಬರುತ್ತೆ ಈ ಬಾರ್ಡ್ರು. ಇದು ಸಿಲ್ವರ್ ಕಲರಲ್ಲಿದೆ, ಗೋಲ್ಡಲ್ಲಿಲ್ಲ, ಸಿಲ್ವರ್ ಕಲರು. ನೋಡ್ಲಿಕ್ಕೆ ಹಂಗೆ ಕಾಣುತ್ತೆ ನೋಡಿ, ಹೀಗೆ ನೋಡಿದ್ರೆ ಕಾಣುತ್ತೆ ಸಿಲ್ವರ್ ಕಲರಲ್ಲಿದೆ ಬಾರ್ಡ್ರು. ಇದು ಅಷ್ಟೇ, ಯಾವಾಗೆಲ್ಲ ಸ್ಯಾರಿ ಬರ್ತಿತ್ತಲ್ಲ ಫುಲ್ಲು ಸಿಲ್ಕ್ ಸ್ಯಾರಿ, ಆ ಥರ ಮೆಟೀರಿಯಲ್ಲು ಸಖತ್ತು ಸಾಫ್ಟ್ ಅಂದರೆ ಸಾಫ್ಟ್ ಇದೆ. ನನಗೆ ಸ್ವಲ್ಪ ಚುಚ್ಚೋದು ಅದೆಲ್ಲ ಇರಿಟೇಷನ್ ಆದರೆ ಇಷ್ಟ ಆಗಲ್ಲ. ಈ ಥರ ಸ್ವಲ್ಪ ಥ್ರೆಡ್ಡು ವರ್ಕ್ ಇರೋದು ಇಷ್ಟ ಆಗುತ್ತೆ. ಈ ಬಾರ್ಡ್ರು ನೋಡ್ರಿ, ಬಾರ್ಡ್ರ್ಲೆಸ್ ಇದು, ಇಷ್ಟು ದೊಡ್ಡ ಬಾರ್ಡ್ರು, ಒಂಥರ ಬಾರ್ಡ್ರು ಅಂತನೂ ಇಲ್ಲ, ಬಾರ್ಡ್ರ್ ಲೆಸ್ ಅಂತನೂ ಇಲ್ಲ, ಆ ಥರ ಇದೆ. ಸಖತ್ ಚೆನ್ನಾಗಿದೆ. ರೆಡ್ಡೇ ಬಂದಿದೆ ಇದಕ್ಕೂ ಬ್ಲೌಸು. ನಾವು ರೆಡ್ ಬೇಕಾದರೂ ಸ್ಟಿಚ್ ಮಾಡಿಸ್ಕೋಬೋದು. ತೀರಾ ಆಗ್ಲೇ ಇಲ್ಲ ಅಂತಂದ್ರೆ ನಾನು ಹೇಳದ್ನಲ್ಲ, ಈ ಬ್ಲೌಸ್ ಪೀಸ್ ತೊಗೊಂಡಿದ್ದೇನಲ್ಲ, ಈ ಒಂದು ಬ್ಲೌಸ್ ಪೀಸ್ನ ಇದಕ್ಕೂ ಮ್ಯಾಚ್ ಮಾಡ್ಕೋಬೋದು. ಯಾಕೆಂದರೆ ಆ್ಯಕ್ಚುಲಿ ಇಲ್ಲೂ ಮಧ್ಯ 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 ರೆಡ್ ಇದೆ, ಹಾಗಾಗಿ ಇದನ್ನ ಮ್ಯಾಚ್ ಮಾಡ್ಕೋಬೋದು. ರೆಡ್ ಸ್ಯಾರಿಗೂ ಮ್ಯಾಚ್ ಮಾಡ್ಕೋಬೋದು. ಅದಕ್ಕೆ ತೊಗೊಂಡಿದ್ದಿದ್ದು ಒಂದು 2-3 ಸ್ಯಾರಿಗೆ, ಸಿಲ್ಕ್ ಸ್ಯಾರಿಗೆಲ್ಲ ಮ್ಯಾಚ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿಸಿದಾಗ ನಿಮಗೆ ತೋರಿಸ್ತೀನಿ. ಇದು ಅಷ್ಟೇ, ಈ ಸ್ಯಾರಿಗೂ ಅಷ್ಟೇ. ನಾವು ನೋಡಿ ಇದಕ್ಕೆ ಕುಚ್ಚು ಅಲ್ಲೇ ರೆಡಿ ಇದೆ, ಅದರಲ್ಲೇ ರೆಡಿ ಇದೆ. ನಾನೇನು ಕುಚ್ಚು ಹಾಕಿಸ್ಕೊಳ್ಳಲ್ಲ, ಸಿಲ್ಕ್ ಸ್ಯಾರಿ ಆದರೆ ಹಾಕಿಸ್ಕೋಬೋದು. ಇದಕ್ಕೆಲ್ಲ ಏನು ಈ ಥರ ಸ್ಯಾರಿಗೆಲ್ಲ ಯಾರು ಕುಚ್ಚು ಹಾಕಿಸ್ಕೊಳಕ್ಕೆ ಆಸೆ ಪಡೋದಿಲ್ಲ. ಇದ್ರ ಪ್ರೈಸು ಚಾನಲ್ಲೇ ಎಲ್ಲ ತೊಗೊಂಡಿದ್ದು. ಅಂದರೆ ಯಾವಾಗ ಯಾವಾಗ ತೊಗೊಂಬಂದು ಯಾವಾಗ ಯಾವಾಗ ಇಟ್ಕೊಂಡಿದ್ದೀನೋ ಗೊತ್ತಿಲ್ಲ. ಒಟ್ಟಲ್ಲಿ ಈಗ ಶೋ ಮಾಡ್ತಿದ್ದೀನಿ. ಇದು 3200 ರೂಪಾಯಿ ನೋಡಿ, ಕಾಣ್ತಿದ್ಯಾ? 3200, 3200 ರೂಪಾಯಿ ಇದು ಸ್ಯಾರಿ. ರೆಡ್ ಕಲರ್ ಸಖತ್ ಹಾಟ್, ರೆಡ್ ಹಾಟ್ ಒಂಥರ ಹಾಕೊಂಬಿಟ್ರೆ ಫುಲ್ ಅಟ್ರಾಕ್ಟ್ ಸ್ಯಾರಿ. ನಾನು ನಿಮ್ಗೆ ಹಾಕ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡಿಸ್ದಾಗಲೂ ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಒಂದು 2-3 ಸ್ಯಾರಿ ಕೊಟ್ಬಿಟ್ಟೆ ಸ್ಟಿಚಿಂಗಿಗೆ. ಆಮೇಲೆ ಅನ್ನಿಸ್ತು ಎಲ್ಲ ಸ್ಯಾರಿದು ವೀಡಿಯೋ ಮಾಡ್ಕೋಬೋದಾಗಿತ್ತಲ್ಲ ಅಂತ. ಹಾಗೇನೆ ಏನಾಗುತ್ತೆ ಗೊತ್ತಾ, ಒಂದೊಂದ್ಸಲ ಕೊಟ್ಟು ಬಂದ್ಬಿಡ್ತೀವಿ, ಆಮೇಲೆ ಪ್ಲ್ಯಾನ್ ಬರ್ತಾ ಅಯ್ಯೋ ಆ ಸ್ಯಾರಿದೂ ನಾನು ವೀಡಿಯೋ ಮಾಡ್ಕೋಬೋದಾಗಿತ್ತಲ್ವ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇನ್ನೊಂದು ಸ್ಯಾರಿ, ಇದಂತೂ ಮಸ್ತು ಕಲರು, ಪಿಸ್ತಾಗೆ ಡಾರ್ಕ್ ಬಾಟಲ್ ಗ್ರೀನು ಅಲ್ಲ, ಲೀಫ್ ಗ್ರೀನು ಸ್ಲೀವ್ ಬರುತ್ತೆ. ಇದು ಅಷ್ಟೇ. ಇದು ನೋಡಿ ಸ್ಲೀವು, ಇದು ಸ್ಲೀವ್ಗೆ ಬಾರ್ಡ್ರ್ ಬರುತ್ತೆ. ಇದು ಬ್ಲೌಸ್ ಮೆಟೀರಿಯಲ್ಲು ಈ ಥರ ಇದೆ. ಫುಲ್ ಡಾರ್ಕ್ ಗ್ರೀನ್ ಬರುತ್ತೆ. ಇದು ಸ್ಯಾರಿ ಪಿಸ್ತಾ ಗ್ರೀನು. ಇದು ಸಖತ್ತು ಇದಿದೆ ಮಾತ್ರ, ಫಂಕ್ಷನ್ ವೇರ್ ಇದು. ಇನ್ನು ಹೆವಿ ಇದೆ ಸ್ಯಾರಿ ಮಾತ್ರ, ಡಿಫ್ರೆಂಟಾಗಿದೆ. ಇದರದ್ದು ಹುಡ್ಕಿದ್ರು ಸಿಕ್ಕಲ್ಲ ನಮಗೆ. ಒಂದೊಂದ್ಸಲ ಅನಿಸ್ಬಿಡುತ್ತೆ, ಒಂದೊಂದ್ಸಲ ಚೆನ್ನಾಗಿರೋದು ಚೆನ್ನಾಗಿ ಸಿಕ್ಬಿಡುತ್ತೆ, ಒಂದೊಂದ್ಸಲ ಅಯ್ಯೋ ಅನ್ನಿಸ್ತಿರುತ್ತೆ. ಒಂಥರ ಸಖತ್ ಡಿಫ್ರೆಂಟಾಗಿದೆ. ಈ ಕಲರ್ ಸಖತ್ ಇಷ್ಟ ಆಯಿತು. ಎಷ್ಟೊಂದು ಜನಕ್ಕೆ ಇಷ್ಟ ಆಗಿದೆ, ನಂಗೆ ಒಬ್ಳಿಗೆ ಅಲ್ಲ, ಎಷ್ಟೊಂದು ಜನಕ್ಕೆ ಈ ಸ್ಯಾರಿ ನೋಡಿದವರೆಲ್ಲ ಕೇಳ್ತಿದ್ರು ಚೆನ್ನಾಗಿದೆ ಅಂತಂದರೆ. ಇದು ನಾನು ನನ್ನ ಫ್ರೆಂಡ್ ಇಬ್ಬರು ತೊಗೊಂಡ್ವಿ. ಅವರು ರೆಡ್ ವಿತ್ ಗ್ರೀನ್ ತೊಗೊಂಡ್ರು. ಬ್ಲೌಸು ಗ್ರೀನ್ ಬಂದಿದೆ, ಸ್ಯಾರಿ ರೆಡ್ ಬಂದಿದೆ. ನಾನು ಪಿಸ್ತಾ ಗ್ರೀನ್ಗೆ ಈ ಬಾಟಲ್ ಗ್ರೀನ್ ತೊಗೊಂಡೆ. ಇನ್ನೂ ಸೌಂಡಾಯಿತು ಹೊರಗಡೆ, ಟ್ರಾನ್ಸ್ಫಾರ್ಮ್ ಸುಟ್ಟೋಗುತ್ತಲ್ಲ ಆ ಥರ ಸೌಂಡ್ ಕೇಳಿಸ್ತು, ಭಯ ಆಯಿತು. ಏನಂತ ಗೊತ್ತಿಲ್ಲ, ಅಥವಾ ಪಟಾಕಿ ಗಿಟಾಕಿ ಹೊಡಿತಿದಾರ ಅದು ಗೊತ್ತಿಲ್ಲ, ಗಣೇಶ ಬಿಡ್ತಿದಾರಲ್ಲ ಆ ಥರ ಸೌಂಡ್ ಬಂತು ಇದಾಗಿ. ಇದು ಹೆಚ್ಚು ಕಡಿಮೆ ಅಷ್ಟೇ, 2800 ಅನ್ನೋ ಬೀಳುತ್ತೆ ಡಿಸ್ಕೌಂಟ್ ಹೋಗಿ. ಹೆಚ್ಚು ಕಡಿಮೆ ಸೇಮ್ ಪ್ರೈಸೇ ತೊಗೊಂಡಿದ್ದು ನಾವು. 3200 ಏನೋ ಕೊಟ್ಟು ಇನ್ನೊಂದು ಸ್ಯಾರಿ ಸ್ಟಿಚಿಂಗಿಗೆ ಕೊಟ್ಬಿಟ್ಟು ಆಚೆ ಚೆನ್ನಾಗಿತ್ತು. ಹಾಂ, ನೋಡಿರ್ತೀರ ನೀವು, ನಾನು ವರಮಹಾಲಕ್ಷ್ಮಿ ಇದರಲ್ಲಿ ಒಂದು ಹಾಕಿದ್ದೆ ವಿಡಿಯೋ, ಅದನ್ನು ನೋಡಿದರೆ ಗೊತ್ತಿರುತ್ತೆ. ಎಲ್ಲೋ ಮತ್ತು ಗ್ರೀನು. ಇದೆಷ್ಟು ಚೆನ್ನಾಗಿದೆ, ನನಗೆ ಈ ಸ್ಯಾರಿ ಸಖತ್ ಇಷ್ಟ. ಫಂಕ್ಷನ್ ವೇರ್ ಇದು, ಮಾಮೂಲಿಯಾಗಂತೂ ಹಾಕ್ಕೊಳ್ಳೋಕ್ಕಾಗಲ್ಲ ಬಿಡು, ಸಖತ್ ಗ್ರ್ಯಾಂಡ್ ಇದೆ ಸ್ಯಾರಿ. ಫುಲ್ ಹೀಗೆ ವರ್ಕ್ ಇದೆ ನೋಡಿ, ಜರಿ ಥರ ಇದು ಗೋಲ್ಡ್ ಇದು. ಈ ಪೈಪಿಂಗ್ ಮಾತ್ರ ಗ್ರೀನ್ ಗ್ರೀನು. ಈ ಬ್ಲೌಸು ಇದಕ್ಕೂ ಮ್ಯಾಚ್ ಆಗುತ್ತೆ, ನಾನು ಇದಕ್ಕೂ ಮ್ಯಾಚ್ ಮಾಡ್ಕೋಬೋದು. ಗ್ರೀನ್ ಇದೆ ತುಂಬ, ಹಾಗಾಗಿ ಪಿಸ್ತಾ ಗ್ರೀನ್ ಎಲ್ಲ ಇದೆ. ಈ ಸ್ಯಾರಿಗೂ ಈ ಬ್ಲೌಸ್ನ ಮ್ಯಾಚ್ ಮಾಡ್ಕೋಬೋದು. ಇದು ಮಲ್ಟಿ ಕಲರ್ ಇರೋದ್ರಿಂದ ಯಾವ colour, blue, green, yellow, red, ಯಾವ ಕಲರ್ ಬೇಕಾದರೂ ನಾವು ಮ್ಯಾಚ್ ಮಾಡ್ಕೋಬೋದು. ಪರ್ಪಲ್ಲು ಇದೆ, ನಂದೊಂದು ಪರ್ಪಲ್ ಸಿಲ್ಕ್ ಸ್ಯಾರಿ ಇದೆ, ಅದಕ್ಕೂ ಮ್ಯಾಚ್ ಮಾಡ್ಕೋಬೋದು. ಖುಷಿ ಆಯಿತು ಒಂಥರ ಅನ್ನಿಸ್ತು. ಮಲ್ಟಿ ಕಲರ್ ಸಿಕ್ಬಿಟ್ರಂತೂ ನಮ್ಗೆ ಎಷ್ಟು ಖುಷಿ ಆಗುತ್ತಲ್ವ. ಹೇಗೆ ಅನ್ನಿಸ್ತು ಸೀರೆ ಎಲ್ಲ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಆದರೂ ಹೆಣ್ಮಕ್ಳಿಗೆ ಸೀರೆ ಬಟ್ಟೆ ಅಂದರೆ ಅದು ಏನು ಆಸೆನೋ ಏನೋ ಗೊತ್ತಿಲ್ಲ. ನೀವು ಹೇಗೇನಾ? ನಾನಂತೂ ಹುಚ್ಚಿ, ಸ್ವಲ್ಪ ಬಟ್ಟೆ ಹುಚ್ಚು ಜಾಸ್ತಿ, ತೊಗೊಳಕ್ಕೆ ಆಸೆ ಪಡ್ತಿರ್ತೀನಿ, ಹಾಗಾಗಿ ತೊಗೊಂಡಿದ್ದೀನಿ. ಇದರಲ್ಲಿ ಮೂರರಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಕಮೆಂಟ್ ಮಾಡಿ. ಇದಂತೂ ನನಗೆ ಪರ್ಸ್ನಲಿ ಇಷ್ಟ ಆಗಿತ್ತು. ಅಂದರೆ ಇದು ಕಲರು ಇರಲಿಲ್ಲ ನನ್ನ ಹತ್ರ, ಪಿಸ್ತಾ ಗ್ರೀನ್ ವಿತ್ ಡಾರ್ಕ್ ಗ್ರೀನ್ ಇರಲಿಲ್ಲ, ಹಾಗಾಗಿ ತೊಗೊಂಬಂದಿದ್ದು.
ಈಗ ಯಾವ ಕಲರು ಇರಲಿಲ್ಲ, ಇದ್ರೂ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬಟ್ ಈ ಥರ ಸ್ಯಾರಿ ಅಂತೂ ಇರಲಿಲ್ಲ, ಹಾಗಾಗಿ ತೊಗೊಂಡಿದ್ದು. ಈ ಡ್ರೆಸ್ ಅಂತೂ ವರ್ತ್ ಅನ್ನಿಸ್ತು. ನೀವು ಹೇಳಿ, 600 ರುಪೀಸ್ಗೆ ಒಂದು ಟಾಪ್ ಬರೋದಿಲ್ಲ, ಇಲ್ಲಿ ಸೆಟ್ ಬಂದಿದೆ. ತೋರಿಸ್ತೀನಿ ತಡೀರಿ. ನೋಡಿ, ಕುರ್ತಾ ಸೆಟ್ ಬಂದಿದೆ. ಯಾಕೆ ತೊಗೋಬಾರ್ದು? ಇದು ಪಾಕೆಟ್. ಔಟ್ಸೈಡ್ ವರ್ಕ್ ಮಾಡೋಕ್ಕೆ ಹೋಗೋರ್ಗಂತೂ ಎಷ್ಟು ಡ್ರೆಸ್ ಇದ್ದರೂ ಸಾಕಾಗಲ್ಲ. ನನ್ನ ವಾರ್ಡ್ರೋಬ್ ತುಂಬ ಡ್ರೆಸ್ ಇದ್ದರೂ ಮತ್ತಿನ್ನೂ ಡ್ರೆಸ್ ತೊಗೊಳ್ಳೋದಂತೂ ಕಡಿಮೆ ಮಾಡಿಲ್ಲ. ಹಬ್ಬಕ್ಕೆ ಸೀರೆ ತೊಗೋಬೇಕು ಸೀರೆ ತೊಗೋಬೇಕು ಅಂದ್ಕೊಂಡು ಅಷ್ಟು ತೊಗೊಂಡಿದ್ದೀನಿ. ಈ ಬ್ಲೌಸು ಅದೆಲ್ಲ ಸ್ಟಿಚ್ ಮಾಡೋಕ್ಕೆ ಕೊಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಸ್ಟಿಚ್ ಮಾಡಿಸ್ಕೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಈ ಸ್ಯಾರಿ ಚೆನ್ನಾಗಿದೆಯಾ? ಯಾವ ಸ್ಯಾರಿ ಚೆನ್ನಾಗಿದೆ? ನನಗಂತೂ ನಾನು ತೊಗೊಂಡಿರೋದು ಎಲ್ಲ ಸ್ಯಾರಿನೂ ಚೆನ್ನಾಗಿದೆ. ನಿಮಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ರೆಡ್ಡು ಅಷ್ಟೇ ಸಖತ್ತು ಹಾಟ್ ಆಗಿದೆ ಇದು ರೆಡ್ ಸ್ಯಾರಿ. ಮೊದಲೇ ರೆಡ್ ಹಾಟ್ ಅಂತ ನೇಮ್ ಇದೆಯಲ್ಲ, ಹಾಗಾಗಿ ಸಕ್ಕತ್ತಾಗಿದೆ ಸ್ಯಾರಿ ಅಂತೂ. ನಾನು ಮೊದಲೇ ಸಿಂಗಲ್ ಪಿನ್ ಮಾಡ್ಕೊಳ್ಳೋದು ಜಾಸ್ತಿ, ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡಿದ್ದೀನಿ. ಹಾಕ್ಕೊಂಡಾಗಲೂ ಒಂದು ಪಿಕ್ ಹಾಕ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಅಂತ ಹೇಳಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ. ಒಂದೇ ಬ್ಲೌಸ್ನ ಎಷ್ಟು ಸ್ಯಾರಿಗೆ ಮ್ಯಾಚ್ ಮಾಡ್ಬೋದಲ್ವಾ? Thank you for watching.